ಬುಕ್ ಯಾರು ಕೊಡಬೇಡಿ. ಯಾರು ಕೊಡ್ತಾ ಇರೋದು ಬುಕ್ಕು? ಯಾರು ಬುಕ್ ಕೊಡಬೇಡಿ. ಬುಕ್ಗೆ ಯಾರು ಬೇಕಾದ್ರೆ ಕಾಸು ಕೊಟ್ಟು ತಗೋಬೇಕು, ಇಲ್ಲಾಂದ್ರೆ ಬೆಲೆ ಇರುವುದಿಲ್ಲ. ಕಾಂಗ್ರೆಸ್ ಆಫೀಸ್ಗೆ, ನನಗಲ್ಲ, ಕಾಂಗ್ರೆಸ್ ಆಫೀಸ್. ಅದು ರಾಹುಲ್ ಗಾಂಧಿ ಅವರು, ಕಾಪಿ ರೈಟ್ ರಾಹುಲ್ ಗಾಂಧಿಗಿದೆ, ಸೋನಿಯಾ ಗಾಂಧಿಯವರು ಬರ್ದಿರೋದು. ಅದು ನಾನು ತರ್ಜುಮೆ ಮಾಡಿದ್ದೀನಿ ಕನ್ನಡಕ್ಕೆ. ಸೊ ನಾನು ಕೊಟ್ರೆ ಇದಕ್ಕೆ ಸುಮ್ಮನೆ ಎತ್ಕೊಂಡೋಗಿ ಇಟ್ಕೋತೀರಾ, ಕಾಸು ಕೊಟ್ರೆ ಅದಕ್ಕೆ ಬೆಲೆ ಏನು ಅಂತ ಗೊತ್ತಾಗ್ತದೆ. ಸೊ 50 ರೂಪಾಯಿ, 100 ರೂಪಾಯಿ ಎಷ್ಟು ಫಿಕ್ಸ್ ಮಾಡ್ಲಪ್ಪ? ಅಲ್ಲ, ನಾಟ್ ಫಾರ್ ಸೇಲ್ ಅಂತಿದೆ, ನಾನು ಬರ್ದಿದ್ದೀನಿ. ಬಟ್ ಅದನ್ನ ಕಾಂಗ್ರೆಸ್ ಆಫೀಸ್ ಸುಮ್ಮನೆ ಕೊಡಿ. ಎಷ್ಟೋ 150 ನೀವೇ ಫಿಕ್ಸ್ ಮಾಡಿ. ಏ ಉಗ್ರಪ್ಪ, ಎಷ್ಟಪ್ಪ ಎಲ್ಲ ರೇಟ್ ಎಷ್ಟು? 100 ರೂಪಾಯಿ, but not for sale. But Congress ಆಫೀಸ್ಗೆ ದುಡ್ಡು ಕೊಡಬೇಕು. ಒಂದ್ ಬುಕ್ 100 ರೂಪಾಯಿ ಕೊಟ್ಟು ತಗೋಬೇಕು. ಏ ಮುಲ್ಗುಂದ್, ನೀನೇನಾರು ಹಂಗೆ ಕೊಟ್ರೆ ನೀನ್ ಕಟ್ಬೇಕಾಯ್ತದೆ. ಅಲ್ಲಿಡು ಬಾಕ್ಲಲ್ಲಿ, ಎಲ್ಲ ತಗೊಂಡು ಹೋಗ್ಲಿ. ಇವ್ರು ಯಾರ್ಯಾರ ಎತ್ಕಿಸ್ಕೊಂಡವ್ರೆ ಫೋಟೋ ಹಿಡ್ಕೋ, ದುಡ್ಡು ವಸೂಲು ಮಾಡು. ಆಯ್ತು, ಇಲ್ಲ ಎಲ್ಲ ಕೊಟ್ಬಿಟ್ಟು ವಸೂಲು ಮಾಡು, no problem. No, they should not have value. ಈಗ ಊರಲ್ಲಿ ದೇವಸ್ಥಾನ ಕಟ್ಬೇಕಾದ್ರೆ ನೋಡಿದೀರಾ, ಎಲ್ಲ ತಲೆ ಮೇಲೆ ಮನೆ ಮನೆ ಮೇಲೆ ದುಡ್ಡು ಹಾಕ್ತಾರೆ. ಹಂಗೆ ಕಾಂಗ್ರೆಸ್ ಆಫೀಸ್ ಕಟ್ಟುವಾಗ, ಕಾಂಗ್ರೆಸ್ ಕಚೇರಿ ಕಟ್ಟುವಾಗ ಹಂಗೆಲ್ಲ ದುಡ್ಡುಗಳು ಕೊಡ್ಬೇಕು ನೀವು. ಎಲ್ಲ ಜನ ಕಟ್ಟಲಿಲ್ಲ ಅಂದ್ರೆ ಹೆಂಗೆ? ಸೊ ಎಲ್ಲರೂ ಸೇರಿ 100 ರುಪೀಸ್ ಫಿಕ್ಸ್ ಮಾಡಿದ್ದಾರೆ, ನಾಟ್ ಫಾರ್ ಸೇಲ್.